ನಮಸ್ಕಾರ ಎಲ್ಲರಿಗೂ. ಬರೀ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಒಣ ಬಟಾಣಿ ಮತ್ತು ಆಲೂಗಡ್ಡೆ ಅಥವಾ ಬಟಾಟಿನ ಹಾಕಿ ಸೂಪರ್ ಆಗಿರುವಂಥ ಒಂದು ಕುರ್ಮಾನ ಮಾಡೋದು ತೋರಿಸ್ತೇನಂತ. ನೀವು ಇನ್ನೂ ಏನಾರ ಒಂದು ಸಲನೂ ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ ವಿಡಿಯೋ ನೋಡಿಬಿಟ್ಟು ಇವತ್ತು ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳ್ರಿ. ಮೊದಲಿಗೆ ನೋಡ್ರಿ, ನಾನು ರಾತ್ರಿ ಒಂದು ಕಪ್ ಆಗುವಷ್ಟು ಬಟಾಣಿನ ನೆನೆ ಇಟ್ಟಿದ್ದೆ. ಈಗ ಪೂರ್ತಿ ಸ್ವಲ್ಪ ಬೆಳಗ್ಗೆ ಅಂದ್ರೆ ನೆಂದಿರ್ತಾವ. ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡ್ಕೊಳತ್ತೇನಂದ್ರೆ ಬೆಳಗ್ಗೆ ಮಾಡ್ಕೊಬೋದ್ರಿ, ಇಲ್ಲಾಂದ್ರೆ ನೀವು ಬೆಳಗ್ಗೆ ನೆನೆ ಇಟ್ಟು ರಾತ್ರಿ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ, ಒಂದು ಎರಡು ದೊಡ್ಡ ಸೈಜ್ದು ಆಲೂಗಡ್ಡೆನ ತೊಗೊಂಡು ಈ ರೀತಿ ಪೀಸ್ ಮಾಡ್ಕೊಂಡಿ ದೊಡ್ಡ ದೊಡ್ಡದು. ಈಗ ನೋಡಿರಿ, ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣಂತ. ಕಡಾಯಿ ಒಳಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡಿ ತೊಗೊಳನ್ರಿ. ಉಳ್ಳಾಗಡ್ಡಿ ಹಾಕಿದ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಈಗ ನೋಡಿರಿ, ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಹಾಕ್ಕೊಳತ್ತೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳನಿ. ಒಂದು ಮೂರು ಹಸಿಮೆಣ್ಸಿಕಾಯಿ ಹಾಕ್ಕೊಳನ್ರಿ. ಈಗ ಇದನ್ನೆಲ್ಲ ಹಾಕಿಬಿಟ್ಟು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ನೋಡಿರಿ. ಈಗ ನೋಡಿರಿ, ಎಲ್ಲನೂ ಚೆಂದಂಗೆ ಫ್ರೈ ಆಗ್ಯಾವ. ಇದಕ್ಕೆ ಒಂದು ದೊಡ್ಡ ಸೈಜ್ದು ಟೊಮ್ಯಾಟೊ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಒಂದು ಸಲ ನೀವೇನಾರು ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ ನೋಡಿಬಿಟ್ಟು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೇನಿ. ಇದು ಬಿಸಿ ಒಳಗೆ ಕೊತ್ತಂಬರಿ ಸೊಪ್ಪು ಫ್ರೈ ಆಗ್ತೈತಿ. ಈಗ ಇದನ್ನು ಪೂರ್ತಿ ತಣ್ಣಗೆ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಪೂರ್ತಿ ಎಲ್ಲ ತಣ್ಣಗಾಗೈತಿ. ಇದನ್ನು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳತ್ತೀನಿ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕಿಬಿಟ್ಟು ಪೂರ್ತಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕಾಗ್ತೈತಿ ನೈಸಾಗಿ. ಇಷ್ಟಾದ್ರೆ ಮಸಾಲೆ ರೆಡಿ ಆಗ್ತೈತಿ ಇದು. ಈಗ ಕುಕ್ಕರ್ ಒಳಗೆ ನಾನು ಇದನ್ನ ಒಗ್ಗರಣೆ ಹಾಕ್ಕೊಳತ್ತೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳನ್ರಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳತ್ತೇನೆ ನೋಡಿರಿ. ಒಂದು ಎರಡು ಸೆಕೆಂಡ್ ಇದು ಫ್ರೈ ಆಗಲಿ, ಹಸಿ ವಾಸನೆ ಹೋಗ್ಬೇಕು ಸ್ವಲ್ಪ. ಈಗ ನೋಡಿರಿ, ಎಲ್ಲ ಹಸಿ ವಾಸನೆ ಹೋಗೈತಿ. ಇದಕ್ಕೆ ರುಬ್ಬಿರೋ ಅಂಥ ಪೇಸ್ಟ್ ಹಾಕ್ಕೊಳತ್ತೀನಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. ಸಿಂಪಲ್ ಇದ್ರೂ ಟೇಸ್ಟ್ ಮಾತ್ರ ಭಾರಿ ಐತ್ರಿ. ಈಗ ನೋಡಿರಿ, ಒಂದೆರಡು ಚಿಟ್ಕಿ ಹಿಂಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡನ್ರಿ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹಸಿ ವಾಸನೆ ಏನಾರು ಉಳ್ದಿದ್ರೆ ಈ ಎಣ್ಣೆ ಒಳಗೆ ಫ್ರೈ ಮಾಡಿದಾಗ ಹೋಗ್ತೈತ್ರಿ. ಈಗ ನೋಡಿರಿ, ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಳತ್ತೇನೆ ರೀ. ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಒಂದು ಸಲ ಮಿಕ್ಸ್ ಮಾಡಿರಿ ಇದನ್ನು. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆಗೈತಿ. ಇದಕ್ಕೆ ನಾನು ನೆನೆಸೇನು ಇಟ್ಕೊಂಡಿದ್ದೆ ಅಲ್ರಿ ಬಟಾಣಿ, ಅದನ್ನು ಸ್ವಚ್ಛಂಗೆ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗ್ತೈತಿ. ಇದ್ರ ಜೊತೆಗನ ಬಟಾಟೆ ಏನು ಹಾಕಿ ಕಟ್ ಮಾಡಿ ಇಟ್ಟಿದ್ನಲ್ರಿ, ಅದನ್ನು ಹಾಕ್ಕೊಳತ್ತೇನೆ.
ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ದಪ್ಪನೂ ಬಟಾಟೆ ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಇನ್ನೂ ಸಣ್ಣನೂ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋತನ್ರಿ. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಐದು ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಬೇಕಾಗ್ತೈತಿ. ಈಗ ನೋಡ್ರಿ, ಐದು ನಿಮಿಷ ಆಗೈತಿ. ಇದನ್ನು ತೆಗೆದ್ಬಿಟ್ಟು ಮಿಕ್ಸ್ ಮಾಡಬೇಕಾಗ್ತೈತಿ. ನೋಡ್ರಿ, ಮಸಾಲೆ ಎಲ್ಲ ಎಷ್ಟು ಚಂದ ಫ್ರೈ ಆಗೈತಿ. ಸೈಡೆಲ್ಲ ಪೂರ್ತಿ ಎಣ್ಣೆ ಚೆನ್ನಾಗಿ ಬಿಟ್ಟೈತಿ. ಈ ರೀತಿ ಸೈಡೆಲ್ಲ ಎಣ್ಣೆ ಬಿಟ್ಟರೆ ಮಸಾಲೆ ಮಸ್ತ್ ಫ್ರೈ ಆಗೈತಿ ಅಂತ ತಿಳ್ಕೊಳ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ನೀರು ಸೇರಿಸ್ಕೊಳತ್ತೇನೆ. ನಿಮ್ಗೆ ಎಷ್ಟು ಬೇಕು ಗ್ರೇವಿ ಅಂಥೇಳಿ ನೋಡ್ಕೊಂಡ್ಬಿಟ್ಟು ನೀರು ಸೇರಿಸ್ಕೊಳ್ರಿ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳನೆ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಇಡಬೇಕಾಗ್ತೈತಿ ಕುದಿ ಬಂದಮೇಲೆ. ಈಗ ನೋಡ್ರಿ, ಪೂರ್ತಿಯಾಗಿ ಕುದಿ ಬಂದೈತಿ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಎರಡು ಅಥವಾ ಮೂರು ವಿಜಲ್ನ ಹಾಕಿಸ್ಕೊಳ್ಬೇಕಾಗ್ತೈತೆ ನೋಡ್ರಿ. ಈಗ ನೋಡ್ರಿ, ವಿಜಲೆಲ್ಲ ಆಗೈತಿ, ಪೂರ್ತಿಯಾಗಿ ಕುಕ್ಕರ್ ತಣ್ಣಗಾಗೈತಿ. ಕುಕ್ಕರ್ ಲಿಡ್ನ ಓಪನ್ ಮಾಡತ್ತೇನೆ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ನೋಡೋಕಷ್ಟೇ ಅಲ್ರಿ, ತಿನ್ನಕ್ಕೂ ಮಸ್ತ್ ಆಗಿರ್ತೈತಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರುವಂಥ ಬಟಾಣಿ ಮತ್ತು ಆಲೂಗಡ್ಡೆ ಕುರ್ಮಾ ರೆಡಿ ಆಗ್ತೈತೆ ರೀ. ಇದು ಚಪಾತಿಗೆ, ಪೂರಿಗೆ, ತಂದೂರಿ ರೋಟೀಸ್ಗೆ, ಗೀ ರೈಸ್ಗೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ನೀವು ಸಹಿತ ಒಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಿ, ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ ಹೊಸ ರೆಸಿಪಿ ಜೊತೆ. Thank you so much for watching.